ಸರ್ ನೋಡಿ, ನನಗೆ ಗೊತ್ತಿರೋ ಮಟ್ಟಕ್ಕೆ ವರುಣ್ ಆ ಥರ ಮಾಡುವಂಥ ಹುಡುಗ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ನಾನು ಆ ಹುಡುಗನ್ ಸಿಕ್ಕಿದ್ದೀನಿ, ಒಂದು ನಾಲ್ಕೈದು ಸತಿ ಮಾತಾಡ್ಸಿದೀವಿ ಕೂಡ. ಅಂತ ಕೀಳು ಮಟ್ಟದ ಮೆಂಟಾಲಿಟಿ ಇರೋವಂಥ ಹುಡುಗ ಅಲ್ಲ ಅನ್ಸುತ್ತೆ. ಬಟ್ ಇವಳೋಗಿ FIR ಕೊಟ್ಟಿದ್ದಾಳೆ ಅಂದ್ರೆ ಅವ್ರವ್ರ ಪರ್ಸನಲ್ ಏನಾಗಿದೆಯೋ ಗೊತ್ತಿಲ್ಲ. ಬದೇ ಏನ್ ಗೊತ್ತಾ, ಇವಾಗ ಬಿಗ್ ಬಾಸ್ ಬರ್ತಿರೋ ಕಾರಣ ಇವಳು ಹೋಗಿ ಕೊಟ್ಟಿದ್ರೆ ಆಮೇಲೆ ಅಲ್ಲಿಂದ ಆಫರ್ ಬಂದು ಈ ಅಮ್ಮ ಹೋದ್ರು ಇದು ಗಿಮಿಕೆ ಅಂತಾರೆ. ಹೋಗಿಲ್ಲ ಅಂದ್ರೆ ಸುಮ್ನೆ ಇರ್ತಾರೆ ಜನ. ಹೋಗಿಲ್ಲ ಅಂದ್ರೆ ಇಲ್ಲ ಬಿಡಪ್ಪ ಇದು ನಿಜವಾಗ್ಲೂ ಆಗಿದೆ ಅಂತ. ಈಗ ಅಕಸ್ಮಾತ್ ಏನೋ ಬಿಗ್ ಬಾಸ್ ಇಂದ ಆಫರ್ ಬಂದ್ಬಿಟ್ಟು ಇವ್ರಿಬ್ರಲ್ಲ ಒಬ್ರು ಬಿಗ್ ಬಾಸ್ ಹೋದ್ರು ಇದು ಗಿಮಿಕು ಅಂತಾರೆ. ಬಟ್ ನೋಡಿ ಸರ್, ಇವಾಗ ಮಾತಾಡೋರು ಬಂದು ನನ್ನ ಮನೆ ಬಿಲ್ ಕಟ್ಟಲ್ಲ, ನಾನು ರೆಂಟ್ ಕಟ್ಟಲ್ಲ, ನಾನು ಕೆಲಸ ನೋಡ್ಕೊಳಲ್ಲ, ಕಟ್ಟಬೇಕಾಗಿರೋದು ನಾನು ಒಬ್ನೇ, ದುಡಿಬೇಕಾಗಿರೋದು ನಾನು ಒಬ್ನೇ. ಸೊ ಇವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡೇನು ಬದುಕೋ ಅವಶ್ಯಕತೆ ಇಲ್ಲ ಸರ್. ಇದರಲ್ಲಿ ನಾನು ಹೇಳ್ತಾ ಇರೋದು ಬರೀ ಚೀಪ್ ಮೆಂಟಾಲಿಟಿ ಇರೋರ್ಗೆ ಮಾತ್ರ ಸರ್. ನಮ್ಮಲ್ಲೂ ತುಂಬಾ ಒಳ್ಳೆ ಮನಸ್ಥಿತಿ ಇರೋರು ಇದ್ದಾರೆ, ತುಂಬಾ ಒಳ್ಳೆಯವರು ಇದ್ದಾರೆ, ತುಂಬಾ ಒಳ್ಳೇದ್ ಮಾಡೋರು ಇದ್ದಾರೆ. ಸೊ ಅಂತವ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗೋಣ ಸರ್ ಅಷ್ಟೇ.
ಈ ಬಿಗ್ ಬಾಸ್ ಶೋ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಸರ್ ಇವಾಗ ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡೋದು ಬೇಡ, ಯಾಕಂದ್ರೆ ಆಮೇಲೆ ಈ ಇಂಟರ್ವ್ಯೂನು ಇವಾಗ ಅದಕ್ಕೆ ಕೊಡ್ತಾವ್ ಇವನು ಅನ್ಕೊಂಡ್ಬಿಡ್ತಾರೆ ಸರ್, ಈ ನನ್ ಮಕ್ಕಳು ಸರಿ ಇಲ್ಲ, ಆಮೇಲೆ ಆ ಶೋಕೆ ಇವರು ಕೊಡ್ತಾವನೆ, ಆಮೇಲೆ ನನಗೆ ಆಗ್ಲೇ ಒಂದ್ಸತಿ ಕಾಲ್ ಬೇರೆ ಬಂದೈತೆ, ಇನ್ನೇನೋ ನಾನ್ ಹೋಗ್ಬಿಟ್ರೆ ನನಗೆ ಆಮೇಲೆ ಓ ಈ ಇಂಟರ್ವ್ಯೂ ನಾನು ನಮ್ದು ಗೊತ್ತಲ್ಲ ಸರ್, ಮಾಮೂಲಿ ಅಷ್ಟೇ, ಡೇರ್ ಡೆವಿಲ್ ಅಷ್ಟೇ.
ನೀವು ಹೋದ್ರೆ ಬಿಗ್ ಬಾಸ್ ಅಲ್ಲಿ ಹೆಂಗಿರುತ್ತೆ?
ನಾವು ನಮ್ಗೆ ಹೆಂಗಿರ್ಬೇಕು ಸರ್, ನಾನು ಎಲ್ಲಾ ಶೋಗಳು ನಾನು ಆಂಗ್ರಿ ಯಂಗ್ ಮ್ಯಾನ್ ಅಂತಾನೆ ಹೆಸರು ತಗೊಂಡಿರೋದು. ನಾವು ಸುಮ್ನೆ ಈ ನಾಟಕ ಮಾಡ್ಕೊಂಡು ನಾವು ಅಲ್ಲಿಂದ ಇಲ್ಲಿ ಒಂದು ಆಡ್ಕೊಂಡು ನಾವಂತೂ ಇಲ್ಲ, ನಮ್ಗೆ ಏನ್ ಅನ್ಸುತ್ತೋ ನಾವು ಅದನ್ನ ಮಾತಾಡಿದೀವಿ ಅಷ್ಟೇ, ಅದ್ರ ಬಗ್ಗೆ ಹೊಡೆದಾಡಿದೀವಿ. ಬಿಗ್ ಬಾಸ್ ಬಗ್ಗೆ ಬಿಟ್ಬಿಡಿ ದಯವಿಟ್ಟು, ಬೇಡ.
ಎಸ್ ಸರ್, ಅಂಡ್ ನೀವು ಹೇಳಿದ್ರಿ ನಾವು ಲಾಸ್ಟ್ ಟೈಮ್ ಒಂದಷ್ಟು ಬಂದಾಗ ಒಂದಷ್ಟು ಮೆಸೇಜ್ ಬಂದಿತ್ತು, ಆಮೇಲೆ ನಮ್ಮಲ್ಲೂ ಕೂಡ ಒಂದಷ್ಟು ಕಮೆಂಟ್ ಬಂದಿತ್ತು, ಕಮೆಂಟ್ ಯಾವ ರೀತಿಯಾಗಿ ಬಂತು ಅಂತ ಕೂಡ ಹೇಳಿದ್ರಿ. ಆಫ್ಟರ್ that ಎಷ್ಟು DM ಗಳು ಬಂತು, ಆ DM ನಲ್ಲಿ ಜಾಸ್ತಿ ಪಾಸಿಟಿವ್ ಇತ್ತಾ ನೆಗೆಟಿವ್ ಇತ್ತಾ, ಏನಾದ್ರು ರೆಸ್ಪಾಂಡ್ ಏನಾದ್ರು ಮಾಡಿದ್ರೆ ಯಾವ ಮೆಸೇಜ್ಗಳಿಗೆ ರೆಸ್ಪಾಂಡ್ ಮಾಡಿದ್ರೆ ಆಫ್ಟರ್ ನಮ್ಮ ಫಸ್ಟ್
ಯಾವ ವಿಷಯಕ್ಕೆ ಸರ್? ಇಂಟರ್ವ್ಯೂ ಆದ್ಮೇಲೆ ಸರ್ ತುಂಬಾ ಪಾಸಿಟಿವ್ ಆಗಿ ತುಂಬಾ ಜನ ಮಾಡಿದ್ರು ಸರ್. ನಾನು ಅದೇ ಹೇಳಿದ್ನಲ್ಲ ಸರ್, ನಮ್ಮಲ್ಲಿ ಕೆಟ್ಟವರು ಅನ್ನೋದಕ್ಕಿಂತ ಒಳ್ಳೆಯವರು ತುಂಬಾ ಜನ ಇದ್ದಾರೆ. ಆಮೇಲೆ ಕೂತ್ಕೊಂಡು ಆಲೋಚನೆ ಮಾಡಕ್ಕೆ ಅವ್ರಿಗೂ ಒಂದು ತಾಳ್ಮೆ ಇದೆ, ತಲೆ ಇದೆ, ಇದೇನಾಗಿರ್ಬೋದು. ಇವಾಗ ನಾನು ಹೇಳ್ದಂಗೆ two sides of the story ಕೇಳ್ದಾಗ್ಲೇನೆ ನಿಮಗೆ ಆಕ್ಚುಯಲ್ ಪಿಕ್ಚರ್ ಗೊತ್ತಾಗೋದು. ಈ ತರ ಮೂರ್ ಬೆಳ್ಳಿ ಇಟ್ಕೊಂಡು ತೋರ್ಸಿದ್ವಿ ಅಂದ್ರೆ ನಾವು ಆ ಕಡೆ ಕ್ಯಾಮ್ರಾಗ ಏನ್ ಅನ್ಸುತ್ತೆ ಸರ್, ನಾನು ಮಿಡಲ್ ಫಿಂಗರ್ ತೋರಿಸ್ತಾ ಇದೀನಿ ಅಂತಾನೆ, ಈ ಕಡೆ ತೋರಿಸಿದ್ರೇನು ಗೊತ್ತಾದ ನಾನು ಮೂರ್ ಫಿಂಗರ್ ತೋರಿಸ್ತಾ ಇದೀನಿ ಅನ್ಸುತ್ತೆ, this difference. ಆ ತರ ಯೋಚನೆ ಮಾಡೋರು ತುಂಬಾ ಜನ ಇದ್ದಾರೆ ಜಗತ್ತಲ್ಲಿ. ನನಗೆ ಯಾರೋ ಒಬ್ಬ ಸರ್, ಈ ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿ ಈ ತರ ಬ್ಯಾಡ್ ಕಮೆಂಟ್ಸ್ ಹಾಕೋರು ತುಂಬಾ ಜನ ಇದ್ದಾರೆ ಸರ್, ಅಲ್ಲಿಂದಾನೇ ಜಾಸ್ತಿ ಹಾಕೋದು ಯೂಶಲಿ. ನನಗೆ ಯಾರೋ ಒಬ್ಬ ಮಾಡಿದ್ದ, ನಾನೇನ್ ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಮಾಡ್ದ, ಬಟ್ ಅದು ಕೇಳ್ಸೋದು ಬೇಡ ಏನೇನ್ ಮಾತಾಡಿದೆ ಅಂತ. ನಾನು ಮಾತಾಡ್ಬಿಟ್ಟು ನನಗೆ ನಂಬರು ಸಿಕ್ಬಿಡ್ತು, ಫೋನ್ ಮಾಡಿದೆ ಅಷ್ಟೇ, ಸ್ವಿಚ್ ಆಫ್ ಮಾಡ್ದವ್ನು ಇವತ್ತರೆಗೂ ಆನ್ ಮಾಡಿಲ್ಲ.
ಅಷ್ಟೇ ಸರ್. ಏನ್ ಗೊತ್ತಾ, ಸುಮ್ನೆ ಎಲ್ಲ ಕುತ್ಕೊಂಡ್ ಮಾತಾಡ್ತೇವೆ ನಾವು. ನನ್ಗೂ ಅದ್ ಪಿತ್ತ ಹತ್ಬಿಟ್ಟಿತ್ತು ತಲೆಗೆ, ಇಷ್ಟ ಹೇಳಿದ್ರಿ ನನ್ ಮಕ್ಳು ಅರ್ಥ ಮಾಡ್ಕೊಂತ ಇಲ್ವಲ್ಲ ಅಂತ. ಆಮೇಲೆ ಮೆಸೇಜ್ ಮಾಡಿದ್ದ ನನ್ಗೆ, ನಾನು ಸ್ವಲ್ಪ ತುಂಬಾ ಡೆಪ್ತ್ ತಗೋಗ್ ತುಂಬಾ ಒಳ್ಳೊಳ್ಳೆ ಮಾತುಗಳಲ್ಲಿ ಹೇಳಿದ್ದೆ, ಅವ್ನಿಗೆ ಅರ್ಥ ಆಗೋ ತರ, ಅರ್ಥ ಮಾಡ್ಕೊಂಡಿಲ್ಲ. ಆಮೇಲೆ ನಂಬರ್ ತೆಗ್ಸಿ ಫೋನ್ ಮಾಡಿದ ತಕ್ಷಣ ಸ್ವಿಚ್ ಆಫ್ ಮಾಡಿದ್ರೆ ಇನ್ನೂ ಆನ್ ಮಾಡಿಲ್ಲ ಅವ್ನು. ಅದೊಂದೇ. ಅದು ಬಿಟ್ರೆ ಎಲ್ಲ ನಾರ್ಮಲ್ ಆಗಿ ಎಲ್ಲ ಹೇಳೋರು ಈ ತರ ಆ ತರ ಆ ಥರ. ಆಮೇಲೆ ಮಿಕ್ದವ್ರಿನ್ ಸ್ವಲ್ಪ ಅಫಿಷಿಯಲ್ ಆಗಿ ಇವ್ರ ಹತ್ರ ಏನೋ ಪ್ರೂಫ್ಸ್ ಇದೆಯಂತೆ, ಪೊಲೀಸ್ ಅವ್ರೆ ಇವ್ರನ್ನ ನೋಡ್ಕೊಳ್ರಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾನ್ ನಿಮ್ಗೆ ಇವಾಗ್ಲೂ ಹೇಳ್ತಾ ಇದ್ದೆ ಸರ್, ಸುಮ್ನೆ ಯಾವ್ದೋ ಒಂದು 16 ವರ್ಷ ಆಗಿದ ತಕ್ಷಣನೇ, ಕಣ್ಣು ಬಿಟ್ಟಿದ ತಕ್ಷಣನೇ, ಯಾರೋ ಆಕ್ಟರ್ ಮಗ ಆಗಿರೋ ಕಾರಣಕ್ಕೆ ಯಾವ್ದೋ ಒಂದು ಮೂವಿಲಿ ಸೈಡ್ ರೋಲ್ ಮಾಡಿದ ತಕ್ಷಣನೇ ಬಂದ್ಬಿಟ್ಟು ಕ್ಯಾಮ್ರಾ ಸಿಕ್ತು ಮೈಕ್ ಸಿಕ್ತು ಅಂತ ಖಾಲಿ ಪಲಾವ್ ಮಾತಾಡೋ ಮಗ ನಾನಲ್ಲ, ಆಯ್ತಾ ಸರ್? ನನಗೇನು ಗೊತ್ತೋ, ನನಗೇನು ವಿಷಯ ಗೊತ್ತೋ ಅದ್ರ ಬಗ್ಗೆ ಮಾತ್ರ ನಾನು ಇವತ್ತವರೆಗೂ ಮಾತಾಡಿದ್ದು. ನಾನು ಹೇಳಿಲ್ಲ, 2013 ನಾವು ಶೋಗಳಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಈ ತರ ಸುಮ್ಮನೆ ಸುಮ್ಮನೆ ಮಾತಾಡಿ ಆಮೇಲೆ ಕರ್ನಾಟಕ ಕೊಂಡ್ಕೊಂಡ್ಬಿಡ್ತೀನಿ, ದುಬೈ ಕಟ್ಕೊಂಡ್ಬಿಡ್ತೀನಿ, ಬೆಂಗಳೂರು ಕೊಂಡ್ಕೊಂಡ್ಬಿಡ್ತೀನಿ ಅಂತ ಹೇಳಕ್ಕೆ ನಾನು ಈ ತರ ಮಾತಾಡ್ಬೇಕು ಅಂದ್ರೆ ನಾನು ಯಾವಾಗ್ಲೂ ಲೈಮ್ ಲೈಟ್ ಬಂದ್ಬಿಡ್ತಿದ್ದೆ. ನನಗೆ ಇಷ್ಟು ಟೈಮ್ ಬೇಕಾಗಿರ್ಲಿಲ್ಲ. ನನಗೇನೊಂದು ಬೇಜಾರು ಅಂದ್ರೆ, ಪಾಪ ಅವರೇ ಮೊದ್ಲೇ ನೋವಲ್ಲವ್ರೆ, ಅವರೇ ಏನೋ ಅನುಭವಿಸ್ತಾರೆ, ಆದ್ರೂ ಇಷ್ಟು ನೋವು ಮೇಲೆ ನೋವು ಯಾಕೆ ಕೊಡ್ಬೇಕು, ಪಾಪ ಅವ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಲ್ಲ ಅಂತ ನಾನು ಫಸ್ಟ್ ಬಂದು ಮಾತಾಡಿದ್ದೆ ಹೊರ್ತು, ಸರ್ ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಮಾತಾಡೋದ್ ಮೇಲೇನೆ ಪ್ರತಿಯೊಬ್ಬರು ಬಂದು ಮಾತಾಡಿರೋದಲ್ಲಿ, ಆಯ್ತಾ ಸರ್? ಅವ್ರ ಜೊತೆಗಿದ್ದವರು ಸರಿ, ಆಮೇಲೆ ಜೊತೆಗೆ ಇಲ್ದಿರೋರು ಸರಿ, ನಾನು ಮಾತಾಡಿದ್ಮೇಲೆ ಎಲ್ಲರೂ ಬಂದು ಮಾತಾಡಿರೋದಲ್ಲಿ. ಸೊ ಅದಕ್ಕೆ ಹೇಳೋದೇನ್ ಗೊತ್ತಾ, ಸುಮ್ನೆ ನಮ್ದ್ರಲ್ಲಿ ಯಾರನ್ನ ಒಬ್ರು ಸ್ಟ್ಯಾಂಡ್ ತಗೊಳಕ್ ಬೇಕು ಫಸ್ಟ್. ಅದ್ ಯಾರು ತಗೊಂಡಿಲ್ಲ. ನನಗದು ನಾನು ಕಾದೆ, ಕೇಸ್ ಆಗಿ ಒಂದ್ 60 ದಿವಸ ನಾನು ಕಾದೆ, ಇದು ಸರಿ ಹೋಗುತ್ತಾ ಸರಿ ಹೋಗುತ್ತಾ. ಆಮೇಲೆ ನನಗೆ ಕಂಪ್ಲೀಟ್ ದಾಖಲೆ ನನ್ನ ಹತ್ರ ಬಂದ ಮೇಲೆ ಇವನೆಂತ ವ್ಯಕ್ತಿ ಅಂತ ಗೊತ್ತಾದ್ಮೇಲೆ, ಯಾವಾಗ ಮೀಡಿಯಾದವರೆಲ್ಲ ಇವನ ಹುತಾತ್ಮ, ಎಂತ ಒಳ್ಳೆ ಬಾರಿ ವ್ಯಕ್ತಿ, ಫ್ಯಾನು, ದರ್ಶನ್ ಅವ್ರ ಫ್ಯಾನೇ ಕೊಲೆ ಮಾಡ್ಬಿಟ್ರು ಅಂತ ಹೇಳಿದಾಗ ನನಗ್ ತಡ್ಕೊಳಕ್ಕಾಗದೆ ನಾನು ಬಂದು ಮಾತಾಡಿದ್ನೆ ಹೊರತು ಇದ್ರ ಏನೋ ಒಂದು ಗಿಮಿಕ್ ಮಾಡ್ಬೇಕು, ಇಲ್ಲ ಇದನ್ನ ಇಟ್ಕೊಂಡು ನಾನು ನೆಕ್ಸ್ಟ್ ಡೇ ಸಿಗುತ್ತೆ, ಅದೆಲ್ಲ ಏನಿಲ್ಲ ಸರ್.